ರೈಟಿಂಗ್ ಅಲ್ಲಿ ಕೊಡಿ, ರೈಟಿಂಗ್ ಅಲ್ಲಿ ಕೊಡಿ.
ಅಧ್ಯಕ್ಷರೇ, ಹೊಸ ಅಂಗನವಾಡಿಗಳನ್ನ ಈಗಾಗಲೇ ನಾವು ಸುಮಾರು 2023ಕ್ಕೆ ಸುಮಾರು 4000 ಹತ್ತತ್ರ ಹೊಸ ಅಂಗನವಾಡಿಗಳನ್ನ ನಾವು ಈಗಾಗಲೇ
ಅದು ಲಾಟರಿಯಲ್ಲಿ ಬರಬೇಕು.
ಮಾಡ್ತಾ ಇದ್ದೀವಿ. ಅದರಲ್ಲೂ ಬಸವನಗುಡಿಗೆ 5 ಅಂಗನವಾಡಿಗಳು ಬಂದಿದೆ. ಇಡೀ ಬೆಂಗಳೂರಿಗೆ 209
ಕಾಲಿಂಗ್ ಅಟೆನ್ಷನ್ ಕೊಟ್ಟಿದ್ದೇವಲ್ಲ, ಅಷ್ಟೇ ಎಲ್ಲರಿಗೂ ಒಂದೊಂದೇ ಸಿಕ್ಕಿದ್ದು.
ಏನು ಮಾನ್ಯ ಸದಸ್ಯರು ಏನು ಮಹಿಳಾ ಸದಸ್ಯರು ಕೇಳಿದ್ದಾರೆ, ಅದನ್ನು ಕೂಡ ಗಮನದಲ್ಲಿಟ್ಟುಕೊಂಡು ನಾವು ಗೌರವಧನ ಹೆಚ್ಚಳದ ಬಗ್ಗೆ ನಾವು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಇದಿದೆ.
ನೀವು 4 ದಿವಸ ಧರಣಿ ಮಾಡಿ ಮತ್ತೆ ಹೇಳ್ತೀರಿ ನೀವು ಕಾಲಿಂಗ್ ಅಟೆನ್ಷನ್ ಕೊಡಲಿಲ್ಲ ಅಂತ ಹೇಳಿ.
2017ರಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರನ್ನೇ ಈ ಒಂದು ಅಂಗನವಾಡಿಯ ಕಾರ್ಯಕರ್ತರು ಮತ್ತು ಸಹಾಯಕಿಯರ ಗೌರವಧನವನ್ನ ಅವಾಗ ಮುಖ್ಯಮಂತ್ರಿ ಇದ್ದಾಗ ಏರಿಸಿದ್ದು, ಇನ್ನೂವರೆಗೂ ಯಾರು ಏರಿಸಲಿಲ್ಲ.
ಸಭಾಧ್ಯಕ್ಷರೇ, ಒಂದೇ ನಿಮಿಷ.
ಈಗಲೂ ಕೂಡ ನಮ್ಮ ಎದುರುಗಡೆ, ನಮ್ಮ ಸರ್ಕಾರದ ಎದುರುಗಡೆ ಪ್ರಸ್ತಾವನೆ ಇದೆ.
ಸಭಾಧ್ಯಕ್ಷರೇ, ಒಂದೇ ನಿಮಿಷ.
ಈಗಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾರೆ ಅಂತ ಅವರು ಈಗಾಗಲೇ ಭರವಸೆಯನ್ನು ಕೊಟ್ಟಿದ್ದಾರೆ.
ಸಭಾಧ್ಯಕ್ಷರೇ.
23ಕ್ಕೆ ಸುಮಾರು 4000 ಹತ್ತತ್ರ ಹೊಸ ಅಂಗನವಾಡಿಗಳನ್ನ ನಾವು ಈಗಾಗಲೇ
ಅದು ಲಾಟರಿಯಲ್ಲಿ ಬರಬೇಕು.
ಮಾಡ್ತಾ ಇದ್ದೀವಿ. ಅದರಲ್ಲೂ ಬಸವನಗುಡಿಗೆ 5 ಅಂಗನವಾಡಿಗಳು ಬಂದಿದೆ. ಇಡೀ ಬೆಂಗಳೂರಿಗೆ 209 ಹೊಸ ಅಂಗನವಾಡಿಗಳನ್ನ ಏನು ಮಾನ್ಯ ಸದಸ್ಯರು ಏನು ಮಹಿಳಾ ಸದಸ್ಯರು ಕೇಳಿದ್ದಾರೆ, ಅದನ್ನು ಕೂಡ ಗಮನದಲ್ಲಿಟ್ಟುಕೊಂಡು ನಾವು ಗೌರವಧನ ಹೆಚ್ಚಳದ ಬಗ್ಗೆ ನಾವು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಇದಿದೆ.
ಕಾಲಿಂಗ್ ಅಟೆನ್ಷನ್ ಕೊಟ್ಟಿದ್ದೇವಲ್ಲ, ಅಷ್ಟೇ ಎಲ್ಲರಿಗೂ ಒಂದೊಂದೇ ಸಿಕ್ಕಿದ್ದು. ನೀವು 4 ದಿವಸ ಧರಣಿ ಮಾಡಿ ಮತ್ತೆ ಹೇಳ್ತೀರಿ ನೀವು ಕಾಲಿಂಗ್ ಅಟೆನ್ಷನ್ ಕೊಡಲಿಲ್ಲ ಅಂತ ಹೇಳಿ.
2017ರಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರನ್ನೇ ಈ ಒಂದು ಅಂಗನವಾಡಿಯ ಕಾರ್ಯಕರ್ತರು ಮತ್ತು ಸಹಾಯಕಿಯರ ಗೌರವಧನವನ್ನ ಅವಾಗ ಮುಖ್ಯಮಂತ್ರಿ ಇದ್ದಾಗ ಏರಿಸಿದ್ದು, ಇನ್ನೂವರೆಗೂ ಯಾರು ಏರಿಸಲಿಲ್ಲ.
ಸಭಾಧ್ಯಕ್ಷರೇ, ಒಂದೇ ನಿಮಿಷ.
ಈಗಲೂ ಕೂಡ ನಮ್ಮ ಎದುರುಗಡೆ, ನಮ್ಮ ಸರ್ಕಾರದ ಎದುರುಗಡೆ ಪ್ರಸ್ತಾವನೆ ಇದೆ.
ಸಭಾಧ್ಯಕ್ಷರೇ, ಒಂದೇ ನಿಮಿಷ.
ಈಗಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾರೆ ಅಂತ ಅವರು ಈಗಾಗಲೇ ಭರವಸೆಯನ್ನು ಕೊಟ್ಟಿದ್ದಾರೆ.
ಸಭಾಧ್ಯಕ್ಷರೇ.